ಅಲ್ಲಿಕ್ಕಿಂತ ರೇಟ್ ಕಡಿಮೆ ಕೊಡ್ತಾರೆ ಮತ್ತು ಗ್ಯಾರಂಟಿ ಕೊಡ್ತಾರೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಅಂದ್ರೆ ವಿಶೇಷವಾಗಿ ನಾವಿವತ್ತು ಮೂಡಲಗಿಯ ರಾಮ ಸಾಯಿ ಹೋಮ್ ಅಪ್ಲೈನ್ಸಸ್ಗೆ ಬಂದಿದ್ವಿ. ಬನ್ನಿ, ಈಗ ಇತ್ತೀಚೆಗೆ ಬೇಸಿಗೆ ಕಾಲ ಶುರುವಾಯಿತು, ಜೊತೆಗೆ ಹಲವಾರು ಐಟಮ್ಗಳು ಇಲ್ಲಿ ಇರ್ತಕ್ಕಂಥ ಐಟಮ್ಗಳ ನಡುವೆ ವಿಶೇಷ ರಿಯಾಯಿತಿಯನ್ನ ಕೊಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಸರ್, ಬೇಸಿಗೆ ಕಾಲ ಬಂತು, ನಮ್ಮ ಗ್ರಾಹಕರಿಗೆ ಮತ್ತೆ ವೀಕ್ಷಕರಿಗೆ ಸ್ಪೆಷಲ್ ಸ್ಪೆಷಲ್ ಐಟಮ್ ಅಲ್ಲಿ ಯಾವ್ಯಾವ ರೀತಿ ರಿಯಾಯಿತಿ ಇದೆ ಅಂತ?
ಹೌದು ಸರ್, ಎಲ್ಲದರಲ್ಲೂ ನೋಡಿ, ಇವಾಗ ಕೂಲರ್ ಬರಲಿ, ಫ್ರಿಡ್ಜ್ ಬರಲಿ, ಆಮೇಲೆ ಟಿವಿ ತೊಗೊಳ್ಳಿಕ್ಕೆ ಬರಲಿ, ಇವನ್ ಫ್ಯಾನ್, ಬೇರೆ ಬೇರೆ ರೀತಿಯಲ್ಲಿ ಫ್ಯಾನ್ ತರಿಸಿದ್ದೀವಿ.
ಹಾಂ ಹಾಂ
ಎಲ್ಲದರಲ್ಲಿ ಅದಕ್ಕೆ ಆದಂಥ ಒಂದು ಕೆಲವೊಂದು ಡಿಸ್ಕೌಂಟ್ ಕೊಟ್ಟಿದ್ದೀವಿ.
ಹಾಂ
ಅದಾದಮೇಲೆ ಆಫರ್ದು ಬ್ಯಾನರ್ ಎಲ್ಲ ನೀವು ತೋರಿಸುವಂತ್ರಿ.
ಓಕೆ.
ಓಕೆ, ನಂತರ ಈಗ ರೀಸೆಂಟಾಗಿ ಒಂದು ಆಫರ್ ರಿಲೀಸ್ ಮಾಡಿದ್ದೀವಿ.
ಹಾಂ
ಜಸ್ಟ್ 7,400 ರೂಪಾಯಲ್ಲಿ ಒಂದು 32 ಇಂಚಿನ ಸ್ಮಾರ್ಟ್ ಟಿವಿ ಕೊಡ್ತಿದ್ದೀವಿ. 1 ಇಯರ್ ಫುಲ್ ವಾರಂಟಿ ಮತ್ತು 1 ಇಯರ್ ಸರ್ವಿಸ್, ಟೋಟಲ್ ಆಗಿ 2 ವರ್ಷ ವಾರಂಟಿ ಸಿಕ್ಕಂಗಾಗಿದೆ.
ಓಕೆ.
ಆ ಒಂದು ಆಫರ್ ಲಾಂಚ್ ಮಾಡಿದ್ದೀವಿ. ಸೊ ಅದು ನಿಮ್ಮ ಥ್ರೂ ಇಂದ ಬಂದ ನಂತರ ಮತ್ತೆ ಇನ್ನ ಆ್ಯಕ್ಚುಲಿ ಸ್ಪೆಷಲ್ ಡಿಸ್ಕೌಂಟ್ ಎಲ್ಲ ಕೊಡತ್ತೀವಿ.
ಅರೆ ನೀವು ಹೇಳೋದು ನಮ್ಮ ವೀಕ್ಷಕರು, Mudalgi Talents ವೀಕ್ಷಕರಿಗೆ ಸ್ಪೆಷಲ್ ಆದ ಡಿಸ್ಕೌಂಟ್ ಅನ್ನ ಕೊಡ್ತಿದಾರಂತ.
ಹಾಂ, ಕೊಡತ್ತೀವಿ.
ಸರ್, ಈಗ ಏನಂದ್ರೆ ತಲೆಯಲ್ಲಿ ವೀಕ್ಷಕರಿಗೆ ಬೇಸಿಗೆ ಕಾಲ ಬಂತು, ಫ್ಯಾನ್ ತುಟ್ಟಿ ಆಗ್ತಾವ, AC ತುಟ್ಟಿ ಆಗ್ತಾವ, ಕೂಲರ್ ತುಟ್ಟಿ ಆಗ್ತಾವ, ಮತ್ತೆ ಫ್ರಿಜ್ ತುಟ್ಟಿ ಆಗ್ತಾವ ಅಂತ ಒಂದು ತಲೆ ಆಗೈತೆ ಸರ್.
ಹೌದು ಹೌದು
ಸರ್, ಆದ್ರೆ ಹೆಂಗೆ ತಗೋದು ಸರ್ ನಾವು ಈಗ?
ಸರ್, ತುಟ್ಟಿ ಆಗ್ತಾವ ಅಂತಲ್ಲ, ಒಂದು 200 ರೂಪಾಯಿ ಅಷ್ಟೇ, 200-300 ರೂಪಾಯಿ ಡಿಫ್ರೆನ್ಸ್ ಆಗ್ತಿರ್ತಾವ.
ಹಾಂ
ಮೂಡಲ್ಗಿಲಿ ಅಂತ ಬಂದಾಗಲ್ಲ, ಓವರ್ ಆಲ್ 200 ರೂಪಾಯಿ ಕಾಸ್ಟ್ಲಿ ಆಗ್ತಿರ್ತಾವ.
ಹಾಂ
ಆದ್ರೂ ಆ 200 ರೂಪಾಯಿ 300 ರೂಪಾಯಿ ನಾವು ಹೆಚ್ಚಿಗೆ ಹಿಡಂಗಿಲ್ಲ ಕಸ್ಟಮರ್ಗೆ.
ಹಾಂ ಹಾಂ
ಓವರ್ ಆಲ್ ಎಷ್ಟು ನಮ್ಮ ಕಡೆಯಿಂದ ಎಷ್ಟು ಪಾಸಿಬಿಲಿಟಿ ಆಗುತ್ತಲ್ಲ ಅಷ್ಟು ಡಿಸ್ಕೌಂಟ್ ಮಾಡಿ ಕೊಡುವ.
ಹ್ಞೂ.
ಬರಲಿ ಕಸ್ಟಮರ್ಸ್ ಬರಲಿ, ಬಂದ ತಕ್ಷಣ ಕೊಟ್ಟು ಡಿಸ್ಕೌಂಟ್ ಕೊಡೋಣ. ಏನಾಗುತ್ತೆ?
ಸರ್, ಟಿವಿ ಈಗ ಕಡಿಮೆ ರೇಟಲ್ಲಿ ಕೊಡ್ತಿದ್ದಾರೆ ಸರ್. ಯಾರ ಕ್ವಾಲಿಟಿ ಹೆಚ್ಚು ಕಮ್ಮಿ ಇರ್ತಾವೆ ಏನು ಚಲೋ ಕ್ವಾಲಿಟಿ ಕೊಡ್ತಾರೆ ಸರ್?
ಏನಿಲ್ಲ ಏನಿಲ್ಲ ಸರ್. ಇವಾಗ ಎಲ್ಲರೂ ಏನಾಗ್ಬಿಟ್ಟಿದೆ ಅಂತಂದ್ರೆ ಆನ್ಲೈನ್ ನೋಡ್ತಿದ್ದಾರೆ ಬರೀ.
ಹಾಂ ಹಾಂ ಹಾಂ
ಆನ್ಲೈನಲ್ಲಿ ಚೆಕ್ ಮಾಡ್ತಾ 32 ಇಂಚ್ ಟಿವಿ ಏನಿದೆ ಅಂತ ನೋಡ್ತಿರ್ತಾರೆ.
ಹ್ಞೂ.
7,000 7,500 ಇದ್ರೆ ಆನ್ಲೈನಲ್ಲಿ ಆರ್ಡರ್ ಮಾಡ್ತಿರ್ತಾರೆ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಅದನ್ನ ನೆಕ್ಸ್ಟ್ ಎಲ್ಲಿ ಸರ್ವಿಸ್ ಏನೋ ಗೊತ್ತಿಲ್ಲ.
ಓಕೆ ಓಕೆ.
ಸೊ ಆನ್ಲೈನ್ಗಿಂತನೂ ಕಮ್ಮಿನೇ, ಜಸ್ಟ್ 7,400ರಲ್ಲಿ 2 ವರ್ಷ ವಾರಂಟಿ ಇರೋದು. ಅಂದ್ರೆ ಒಂದು ವರ್ಷ ಫುಲ್ ವಾರಂಟಿ, ಒಂದು ವರ್ಷ ಸರ್ವಿಸ್ ಅಂತ.
ಹಾಂ ಹಾಂ.
2 ವರ್ಷ ವಾರಂಟಿ ಇರೋದು ನಾವು ರಿಟೇಲಲ್ಲೇ ಕೊಡ್ತಿದ್ವಲ್ಲ. 32 ಇಂಚದ್ದು brand with customer care service ಇರುತ್ತೆ. ಅದಕ್ಕೆ ಅಕಸ್ಮಾತ್ ಆಗಿ ನಾವು ಹೇಳಿರೋ ಟೈಮಲ್ಲಿ ರೆಡಿ ಆಗಿಲ್ಲ ಅಂದ್ರೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೇನೆ ನಾನು ಟಿವಿ.
ಅರೆ ನಾವು ರೇಟ್ ಕಡಿಮೆ ಕೊಡ್ತಾ ಇದೀವಿ ಅಂದ್ರೂ ಕೂಡ ಚಲೋ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ.
ಒಳ್ಳೆ ಕ್ವಾಲಿಟಿ ಹಾ ಕೊಡ್ತಾ ಇದ್ದೀವಿ. ಇವಾಗ ನಾ ಹೇಳಿರೋ ಟೈಮಲ್ಲಿ ನಾವು ನಮ್ಮ ಕಡೆಯಿಂದ ಟಿವಿ ರೆಡಿ ಮಾಡ್ಕೊಡಕ್ ಆಗಿಲ್ಲ ಅಂದ್ರೆ ಪೀಸ್ ಟು ಪೀಸೇ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೇನೆ ನಾನು.
ಹ್ಞೂ. ಓಕೆ
ಆ ಥರ ಟಿವಿ ಇದೆ, ಆಫರ್ ಇದೆ. ನೀವು ನಿಮ್ಮ ಚಾನಲಲ್ಲಿ ಹಾಕಿ ಅದನ್ನ ನೋಡಿ ಬನ್ನಿ.
ಓಕೆ.
ಇನ್ನು ಒನ್ ಮಂತಲ್ಲಿ ಆ ಆಫರ್ನ ಕ್ಲೋಸ್ ಮಾಡ್ತೀನಿ, ಒನ್ ಮಂತ್.
ನೋಡ್ರಿ, ಟಿವಿ ಆಗಲಿ, ಫ್ಯಾನ್ ಆಗಲಿ, ಕೂಲರ್ ಆಗಲಿ, ಮತ್ತೆ ಫ್ರಿಜ್ಜು, ವಾಷಿಂಗ್ ಮಿಷಿನ್, ಸೊ ಇಲ್ಲಿ ಇರ್ತಕ್ಕಂಥ ಎಲ್ಲ ಏನು ಮಟೀರಿಯಲ್ಗಳು ಇದಾವ, ಸೊ ಅವೆಲ್ಲವೂ ಕೂಡ ಡಿಸ್ಕೌಂಟ್ ಅಲ್ಲಿ ಕಡಿಮೆ ಬೆಲೆಯಲ್ಲಿ ಕೊಡ್ತಿದ್ದಾರೆ ಕಂಪ್ನಿ. ಆದ್ರೆ ನೀವು ಇಂಟರ್ನೆಟ್ ಅಲ್ಲಿ ಆನ್ಲೈನ್ ಅಲ್ಲಿ ಕೂಡ ಚೆಕ್ ಮಾಡಿ ಇವ್ರ ಕಡೆ ತಗೊಂಡಿದ್ದೆ ಆದಲ್ಲಿ ಅಲ್ಲಿಕ್ಕಿಂತ ರೇಟ್ ಕಡಿಮೆ ಕೊಡ್ತಾರೆ ಮತ್ತು ಗ್ಯಾರಂಟಿ ಕೊಡ್ತಾರೆ, ಜೊತೆಗೆ ವಿಶ್ವಾಸ ಜಾಸ್ತಿ. ಅಂದ್ರೆ ನೀವು ಎನಿ ಮಟೀರಿಯಲ್ ತಗೊಂಡ್ರು ಕೂಡ ಅದು ನಾವು ಹಿಂಗೆ ಹಿಂಗೆ ಐತಿ ಹಿಂಗೆ ಐತಿ ಅಂತೇಳಿ ಹೇಳಿ ಕೊಡ್ತಾರೆ. ಯಾವುದೇ ರೀತಿಯ ಒಂದು ಫ್ರಾಡ್ ಇಲ್ಲ.
ಫ್ರಾಡ್ ಇಲ್ಲ.
ಯಾಕಂದ್ರೆ ಕಡಿಮೆ ಕೊಡಾತದೀವಿ ಅನ್ನೋದಕ್ಕಿಂತ ಚಲೋ ಕೊಡಾತೀವಿ ಮಂದಿಗೆ, ಒಳ್ಳೆ ಯೂಸ್ ಮಾಡ್ಲಿ, ಯೂಸ್ ಮಾಡಿ ನಾಲ್ಕು ಜನ ಮತ್ತೆ ಬರ್ಲಿ ಇಲ್ಲಿ, ಮತ್ತು ಮೆಟೀರಿಯಲ್ ಒಯ್ಲಿ ಅನ್ನೋತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಅವರು ಈ ಒಂದು ಬೇಸಿಗೆ ಕಾಲದಲ್ಲಿ ಆಗ್ಬೋದು, ಜೊತೆಗೆ ಉಳಿದಂತ ಎಲ್ಲ ಮೆಟೀರಿಯಲ್ಗಳು ಕೂಡ ಇಲ್ಲಿ ಸಿಗ್ತಾ ಇದಾವೆ. ಜೊತೆಗೆ ನಾವು ವಿಡಿಯೋ ಕೂಡ ಹಾಕ್ತೀವಿ, ಇಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನ ಮಾಹಿತಿ ಕೂಡ ಹಾಕ್ತೀವಿ.
ಮತ್ತೆ ಲೋನ್ ಮೇಲೂ ಕೊಡ್ತೀವಿ, 1/4 ಕಟ್ಟಿ ತಗೊಂಡು ಹೋಗ್ಬೋದು ಅವ್ರು.
ವಿಶೇಷವಾಗಿ ನೋಡ್ರಿ, ಅದೊಂದು ವಿಶೇಷ ಮಾಹಿತಿ. ಇಲ್ಲಿ ನಿಮ್ಗ ಒಮ್ಮೆಗೆ ಅಮೌಂಟ್ ಇಲ್ಲಪ್ಪ ನಮ್ಮ ಕಡೆ, ದೊಡ್ಡ ದೊಡ್ಡ ನಮ್ಗೆ ಐಟಮ್ ತಗೊಳಕ್ ಆಗ್ತಿಲ್ಲ, ನೀವು ಲೋನ್ ಕೂಡ ಇಲ್ಲಿ ಸಜೆಸ್ಟ್ ಮಾಡ್ತಾರೆ, ಯಾವ ರೀತಿ ಕಟ್ಬೋದು ಮತ್ತೆ ನಿಮ್ ತಿಂಗಳಿಗೆ ಯಾವ EMI ಯಾವ ರೀತಿ ಇಲ್ಲಿ ಸಿಗುತ್ತಂತ ಅದನ್ನು ಕೂಡ ಇಲ್ಲಿ ಮಾಹಿತಿ ಕೊಡ್ತಾರೆ. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ತೆ, thank you.
Ram Sai home ಅಪ್ಲೈನ್ಸಸ್ನಲ್ಲಿ ಇಲ್ಲೆಲ್ಲ ನೋಡ್ಬೋದು, ಭರ್ಜರಿ ಟಿವಿಗಳಿದಾವೆ. 32 ಇಂಚಿ ಹಿಡ್ಕೊಂಡು ಬಿಗ್ ಸೈಜಿನ ಟಿವಿಗಳು ಇಲ್ಲಿ ನೋಡ್ಬೋದಾಗಿದೆ. ಎಲ್ಲ ಕಂಪ್ನಿಗಳ ಟಿವಿಗಳು ಇಲ್ಲಿ ಯೋಗ್ಯ ದರದಲ್ಲಿ ಸಿಗ್ತಾ ಇದ್ದಾವೆ. ಇಲ್ಲ ನೋಡ್ಬೋದು, ನಿಮಗೆ ಎಷ್ಟು ಇಂಚ್ ಬೇಕೋ ಎಲ್ಲ ಸಿಗ್ತಾವೆ. ಜೊತೆಗೆ ಇಲ್ಲೆಲ್ಲ ಬೇಸಿಗೆ ಸಲುವಾಗಿ ಎಲ್ಲ ಕಂಪ್ನಿಗಳ ಕೂಲರ್ಗಳು, ಎಲ್ಲ ಕಂಪ್ನಿಗಳ ಫ್ರಿಜ್ಗಳು, ಸಣ್ಣ ತಗೋರಿ ದೊಡ್ಡ ತಗೋರಿ, ಆಮೇಲೆ ಹೀಟರ್ ಕೂಡ ಇಲ್ಲಿ ಸಿಗುತ್ತೆ, ವಾಟ್ರ್ ಹೀಟ್ರು ಎಲ್ಲ ನೋಡ್ಬೋದು ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಹಾಗೆ ಫ್ಯಾನ್ ಕೂಡ ನಿಮಗೆ ಚಿಕ್ಕವು ಮತ್ತು ದೊಡ್ಡವು ಸೀಲಿಂಗ್ ಫ್ಯಾನು ಎಲ್ಲ ಕೂಡ ಸಿಗುತ್ತೆ. ವಾಟ್ರ್ ಪ್ಯೂರಿಫೈಯರ್ ಕೂಡ ಇಲ್ಲಿ ಎಲ್ಲ ಕಂಪ್ನಿಗಳದ್ದು ಸಿಗುತ್ತೆ. ಆಮೇಲೆ ವಾಷಿಂಗ್ ಮಿಷಿನ್ ಕೂಡ ಇಲ್ಲಿ ನಿಮ್ಗೆ ಎಷ್ಟು ಕೆಜಿ ಬೇಕಂದರೆ ಎಲ್ಲ ಸಿಗ್ತಾ ಇದ್ದಾವೆ. ಎಲ್ಲ ಮಾಡಲ್ ಕೂಡ ಇಲ್ಲಿ ಕಾಣಿಸ್ತಾ ಇದ್ದಾವೆ. ಫ್ರಂಟ್ ಲೋಡು ಮತ್ತು ಮೇಲೆ ಅಪ್ಲೋಡು ಎಲ್ಲ ಕೂಡ ಸಿಗುತ್ತೆ. ಎಲ್ಲ ರೀತಿಯ ಮನೆಗೆ ಬೇಕಾದಂಥ ಜೊತೆಗೆ ಹೋಟೆಲ್ ಬೇಕಾದಂಥ ಮಿಕ್ಸಿಗಳು, ಗ್ರೈಂಡರು, ಜ್ಯೂಸ್ ಮೇಕರ್ ಕೂಡ ಇಲ್ಲಿ ಸಿಗುತ್ತೆ. ಆಮೇಲೆ AC ಕೂಡ ಕಡಿಮೆ ಕಡಿಮೆ ರೇಟಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಅಂಗಡಿಗೆ ಬೇಕಾಗುವಂಥ ಫ್ರಿಜ್ ಕೂಡ ಇಲ್ಲಿ ಸಿಗ್ತಾ ಇದೆ, ಭಾಳ ಕಡಿಮೆ ಬೆಲೆಯಲ್ಲಿ ಮತ್ತು ನಿಮಗೆ ಬೇಕಾದಂಥ ಸೈಜ್ಗಳಲ್ಲಿ ಸಿಗ್ತಾ ಇದೆ. ಕೂಲ್ ಡ್ರಿಂಕ್ ಇಡಲಿಕ್ಕೆ ಕೂಡ ನಿಮಗೆ ಫ್ರಿಜ್ ಕೂಡ ಇಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಎಲೆಕ್ಟ್ರಾನಿಕ್ ವಸ್ತುಗಳು ಭಾಳ ಕಡಿಮೆ ಬೆಲೆಯಲ್ಲಿ ಅಚ್ಚುಕಟ್ಟಾದ ಸೈಜುಗಳು ಮತ್ತು ಎಲ್ಲ ಕಂಪ್ನಿಗಳ ಪ್ರಾಡಕ್ಟ್ಗಳು ಇಲ್ಲಿ ಯೋಗ್ಯ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ.
ಈ ಮಳಿಗೆಯು
APMC ಹೋಗುವ ರಸ್ತೆ ಎಡಬದಿಯಲ್ಲಿ ಕಾಣಿಸ್ತಾ ಇದೆ. ಬನ್ನಿ ನೋಡಿ. ಧನ್ಯವಾದಗಳು.